ಸಕಲೇಶಪುರದಲ್ಲಿ ಮಲೆನಾಡು ರಕ್ಷಣಾ ಸೇನೆಯ ವತಿಯಿಂದ ಎಆರ್ಟಿಒ ಮುರರವರ ಅಮಾನತಿಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಯಿತು. ಹೇಮಾವತಿ ಸೇತುವೆಯಿಂದ ಉಪವಿಭಾಗಾಧಿಕಾರಿ ಕಚೇರಿವರೆಗೆ ಮೆರವಣಿಗೆಯಲ್ಲಿ ಘೋಷಣೆ ಕೂಗಿದ ಪ್ರತಿಭಟನಾಕಾರರು ಹಳೆ ಬಸ್ ನಿಲ್ದಾಣ ಬಳಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ನಡೆಸಿದರು. ಸಂಘಟನೆಯ ರಾಜ್ಯಾಧ್ಯಕ್ಷ ಸಾಗರ್ ಜಾನಕೆರೆ ಮಾತನಾಡಿ, ಆರ್ಟಿಒ ಕಚೇರಿಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿರುವುದು ಕಚೇರಿ ಗೌರವಕ್ಕೆ ಧಕ್ಕೆ ತರುತ್ತದೆ ಎಂದು ಆರೋಪಿಸಿದರು.
8 ದಿನ ಕಳೆದೋಯ್ತು. ರಾಜ್ಯ ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ, ಹಾಗೆ ಜಿಲ್ಲಾಡಳಿತನೂ ಕಣ್ಮುಚ್ಚಿ ಕುಳಿತಿದೆ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಇವತ್ತು RTO ಕಚೇರಿಯಲ್ಲಿ RTO ಕಚೇರಿಯನ್ನು ದುರ್ಬಳಕೆ ಮಾಡಿಕೊಂಡು RTO ಅಧಿಕಾರಿಗಳಾದ ಮಧುರಾ, ಹಾಗೆ ಅವರ ಸಿಬ್ಬಂದಿ ಆದಂತ ಆಶಾ, ಹಾಗೇನೆ ಇನ್ನೊಬ್ರು ಸೂಪರಿಂಟೆಂಡೆಂಟ್ ಆದಂತ ಗಿರೀಶ್, ಇವರು RTO ಕಚೇರಿಯನ್ನ ದುರ್ಬಳಕೆ ಮಾಡಿಕೊಂಡು ಸುಮಾರು ಇವತ್ತಿಗೆ 8 ದಿವಸ ಆಯಿತು. ಯಾವ ತರ ದುರ್ಬಳಕೆ ಅಂದ್ರೆ ಅದು ಇಡೀ ದೇಶವೇ ಖಂಡಿಸುವಂತಹ ವಿಚಾರ. ಯಾಕೆಂದ್ರೆ RTO ಕಚೇರಿಯ ಒಳಭಾಗದಲ್ಲಿ ಮಾಂಸವನ್ನು ಬೇಯಿಸಿ ಬಿರಿಯಾನಿ ಮಾಡಿ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾರೆ ಅಂದ್ರೆ, ಅದರಲ್ಲೂ ಸಹ ಇವರು ಅಧಿಕಾರಿಗಳ ಹುಟ್ಟುಹಬ್ಬ ಆಚರಿಸಿದ್ರೆ ಯಾವುದೇ ತರದ್ದು ನಾವು ಇಷ್ಟಕ್ಕೂ ಈ ಮಟ್ಟಿಗೆ ಬರ್ತಿರ್ಲಿಲ್ಲ. ಏನೋ ಬಿಡಿ ಅಧಿಕಾರಿಗಳು ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದಾರೆ ಅಂತಿದ್ವಿ. ಆದ್ರೆ ಇವತ್ತು ಇವರು ಮಾಡಿದ್ದು ಒಬ್ಬ ದಲ್ಲಾಳಿಯ ಹುಟ್ಟುಹಬ್ಬ. ಅವನು ದಲ್ಲಾಳಿ ಅಂದ್ರೆ ಇವರಿಗೆ ಹಣವನ್ನ ರೋಡಲ್ಲಿ ಅಲ್ಲಿ ಬಂದಂತ ಸಾರ್ವಜನಿಕರಿಂದ ಕಮಿಷನ್ ತಂದು ಕೊಡುವಂತ ದಲ್ಲಾಳಿ. ಆ ದಲ್ಲಾಳಿಯ ಹುಟ್ಟುಹಬ್ಬವನ್ನ ಹಾರ ತುರಾಯಿ ಕಿರೀಟವನ್ನ ಹಾಕಿ ಬಿರಿಯಾನಿನ ಹಂಚಿ ಮಾಂಸಾಹಾರ ಪದಾರ್ಥಗಳನ್ನ ಅದರ ಒಳಗಡೆನೆ ಬೇಯಿಸಿ ಇವತ್ತು ಅಧಿಕಾರಿಗಳು ಹುಟ್ಟುಹಬ್ಬನ ಆಚರಿಸಿದ್ದಾರೆ. ಆ ಹುಟ್ಟುಹಬ್ಬವನ್ನು ಆಚರಿಸಿದ್ದನ್ನ ಇವತ್ತು ಮಾಧ್ಯಮ ಮಿತ್ರರಿರ್ಬೋದು, ಹಾಗೇನೆ ಪತ್ರಿಕಾ ಮಿತ್ರರಿರ್ಬೋದು, ಇಡೀ ರಾಜ್ಯ ವ್ಯಾಪ್ತಿನಲ್ಲಿ ಸುದ್ದಿನ ಮಾಡಿದ್ದಾರೆ. ಅದಲ್ಲದೆ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಉಸ್ತುವಾರಿ ಸಚಿವರು ಬಂದಾಗ, ಕೆ ರಾಜಣ್ಣನವರು ಬಂದಾಗ ಅವರಿಗೂ ಸಹ ಮನವಿನ ಸಲ್ಲಿಸಿದ್ದಾರೆ, ಇವ್ರನ್ನ ಅಮಾನತು ಮಾಡಬೇಕು ಅಂತೇಳಿ. ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಅಥವಾ ಅವರ ಮೇಲಧಿಕಾರಿಗಳಾದಂಥ ಕಮಿಷನರ್ ಇರ್ಬೋದು, ಜಾಯಿಂಟ್ ಕಮಿಷನರ್ ಇರ್ಬೋದು, ನಮ್ಮ ಹಾಸನದ ಜಿಲ್ಲಾಧಿಕಾರಿಗಳಿರ್ಬೋದು, ಯಾರೂ ಸಹ ಇವರ ಮೇಲೆ ಒಂದೇ ಒಂದು ಕ್ರಮನ ಇದುವರೆಗೂ ತಗೊಂಡಿಲ್ಲ. ನಮಗೂ ಸಹ ತಾಳ್ಮೆ ಅನ್ನೋದಿರುತ್ತೆ, ಆ ತಾಳ್ಮೆಯನ್ನ ಕಳ್ಕೋಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಸುಮ್ಮನೆ ಇದ್ವಿ. ಆದರೂ ಸಹ ಇವತ್ತು ಸಕಲೇಶಪುರದ ತಾಲೂಕು ಮಟ್ಟದಲ್ಲಿ ತುಂಬಾ ಚಿಕ್ಕದಾಗಿ ಒಂದು ಹೋರಾಟನ ಮಾಡಿದೀವಿ. ಯಾವ ತರ ಅಂತಂದ್ರೆ AC ಕಚೇರಿಗೆ ಬಂದು ನಾವು ಮನವಿ ಕೊಡಬೇಕು. ಇಲ್ಲಿ AC ಕಚೇರಿನಲ್ಲಿ ನಾವು ಇವತ್ತು ಕೇಕ್ನ ಕಟ್ ಮಾಡುವ ಮುಖಾಂತರ ವಿಭಿನ್ನವಾಗಿ AC ಅವರಿಗೆ ಮನವಿನ ಕೊಡಬೇಕು ಅಂತ ಹೇಳಿ ನಾವು ಇಲ್ಲಿಗೆ ಬಂದಿದ್ದೀವಿ. ಇವತ್ತು AC ಅವರಿಗೆ ಮನವಿ ಕೊಡ್ತೀವಿ. ಈ ನಾವು ನಿನ್ನೆನೂ ಸಹ ಪೊಲೀಸ್ ಇಲಾಖೆಯಲ್ಲಿ ಹೋಗಿ ಮನವಿ ಮಾಡಿದ್ವಿ.
ಜಿಲ್ಲಾಧ್ಯಕ್ಷ ದರ್ಶನ್, ಉಪಾಧ್ಯಕ್ಷ ನಾಗೇಂದ್ರ, ತಾಲೂಕು ಅಧ್ಯಕ್ಷ ಮಂಜುದೇವ್ ಉಲ್ಲಹಳ್ಳಿ ಹಾಗೂ ಪದಾಧಿಕಾರಿಗಳಾದ ಚಂದ್ರು, ತೇಜಸ್, ರುತೇಶ್, ದರ್ಶನ್, ಪೂಜಾರಿ ಮುಂತಾದವರು ಪಾಲ್ಗೊಂಡಿದ್ದರು.